Hi hello friends, Yashu krushigara ಚಾನಲನ್ನು ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ, ನಾವು ಒಂದು ಕೋಳಿ ಫಾರಂ ಬಂದವ್ರಿ. ಅದು ಯಾವ ರೀತಿ ಕೋಳಿ ಫಾರಂ ಮಾಡವ್ರೆ ಎನ್ನುವುದನ್ನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ, ನೋಡ್ಬೋದು. ನೋಡಿ, ಇಲ್ಲಿ ಯಾವ ರೀತಿ ಈ ಶೆಡ್ ನಿರ್ಮಾಣ ಮಾಡವ್ರೆ ನೀವು ನೋಡ್ತಾ ಇರ್ಬೋದು. ಸುಮಾರು ಇಲ್ಲ ಅಂದರೂ ಒಂದು 3-4 ಕುಂಟೆಯಷ್ಟು ಶೆಡ್ ಐತೆ. ನೋಡಿ, ಇಲ್ಲಿ ನೀರು ಫೆಸಿಲಿಟಿಗಾಗಿ ಡ್ರಮ್ ಯಾವ ರೀತಿ ಮಾಡೋರೆ ನೋಡ್ತಾ ಇರ್ಬೋದು. ಇವು ಏನಪ್ಪ ಅಂದರೆ ನಾಟಿ ಕೋಳಿ ಅಲ್ಲ, ಬೈಲರ್ ಕೋಳಿ ಅಂದರೆ ಕಂಪ್ನಿಯಿಂದ ಇದು. ಅವಕ್ಕೆ ಮೆಡಿಸನ್ನು ಮತ್ತು ರೋಗ ಬರ್ದಂಗೆ ಡೆವಲಪ್ ಆಗಂಗೆ ಸುಮಾರು ರೀತಿ ಮೆಡಿಷನ್ ಹಾಕ್ತಾರೆ. ಈ ಮೆಡಿಷನ್ ಬಗ್ಗೆ ನಮಗೂ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ಈ ರೀತಿ ಮೆಡಿಷನ್ ಎಲ್ಲ ಹಾಕ್ತಾರೆ. ನೀವು ನೀರು ಫೆಸಿಲಿಟಿಗೆ ಈ ರೀತಿ ಡ್ರಮ್ ಕೊಟ್ಟು ಪೈಪ್ ಇದು ಮಾಡ್ಕೊಂಡು ನೋಡ್ಬೋದು ನೀವು. ನೋಡಿ, ಇದರಲ್ಲಿ ಮೇವು ಮಡಗ್ತಾರೆ. ಇದರಲ್ಲಿ ಫೀಡೆಲ್ಲ ಹಾಕಿ ನೋಡ್ತಾ ಇರ್ಬೋದು. ಸುಮಾರು ಇಲ್ಲಿ 1000, 1200ರಷ್ಟು ಕೋಳಿಗಳು ಅವೆ, ನೋಡ್ತಾ ಇರ್ಬೋದು. ಏನಪ್ಪ ಅಂದರೆ ಇವರು ಕಂಪ್ನಿಯಿಂದ ಸಣ್ಣ ಮರಿ ತರಿಸಿ ಈ ರೀತಿ ಮೆಡಿಷನು, ಈ ಮೇವು ಈ ರೀತಿ ಎಲ್ಲ ಹಾಕಿ ಈಗ ಬ್ಯಾಚ್ ಬೈ ಬ್ಯಾಚ್ ಅಂದರೆ ಈ ಒಂದು ಇದು ಒಂದೇ ಸತಿ ತಂದು ಮರೀಲಿ ಒಂದು ಈ ಥರ ಫ್ಲ್ಯಾಟ್ ಥರ ಮಾಡೋರಲ್ಲ, ಆ ಫ್ಲ್ಯಾಟಲ್ಲಿ ಮರೀಲಿ ಬಿಡ್ತಾರೆ. ಸ್ವಲ್ಪ ದಪ್ಪ ಆಯ್ತಾ ಆಯ್ತಾ ಇದೇ ರೀತಿ ಬಿಡುಗಡೆ ಥರ ಎಲ್ಲ ಫ್ರೀಯಾಗಿ ಬಿಡ್ತಾರೆ. ನೀವು ನೋಡ್ತಾ ಇರ್ಬೋದು ನೀರು ಫೆಸಿಲಿಟಿಗಾಗಿ ಯಾವ ರೀತಿ ಅವರು ಮಾಡವ್ರೆ ಅಂತ. ಮೇವು ನೀರು ಎಲ್ಲವ ಎಲ್ಲ ಗೊಜ್ಜೆ ಮಾಡ್ಕೊಂಡು ತಿನ್ನಬಾರ್ದು ಅಂದ್ಬಿಟ್ಟು ಈ ಬಕೆಟಲ್ಲಿ ನೀರು ಥರ ಇದು ಮಾಡೋದೆಲ್ಲನೂ ಮಾಡವ್ರೆ. ಆಮೇಲೆ ಯಾವ ರೀತಿ ಇಲ್ಲಿ ಈ ಫುಡ್ಡು ಎಲ್ಲನೂ ನೋಡಿ. ಇವರು ಏನಪ್ಪ ಅಂದರೆ ಈ ಕೋಳಿಗಳು ಏನೇ ರೋಗ ಬಂದು ಸಾಯಲಿ, ಏನೇ ಬರಲಿ, ಕಂಪ್ನಿ ಕಡೆಯಿಂದ ಮಾಡ್ತಾರೆ. ಇದರಿಂದ ಈ ಕಂಪ್ನಿಯವ್ರಿಗೆ ಅವು ಸತ್ತಿರೋ ಕೋಳಿ ಸುರೆ ಅದರಲ್ಲೂ ಅವ್ರಿಗೆ ಈ ಸಾಕಕ್ಕೆ ತಂದಿರೋರಿಗೆ ಲಾಸ್ ಆಗಲ್ಲ, ಅದು ಒಂದು ಅನುಕೂಲ. ನೋಡ್ತಾ ಇರ್ಬೋದು ಎಲ್ಲ ಮೇಯ್ಕೊಂಡು ಇದು ಯಾವ ರೀತಿ ಇರ್ಬೋದು ಅಂತ. ನಿಮ್ಗೆ ಏನಪ್ಪ ಅಂದರೆ ಹೇಳೋದು, ಈ ರೀತಿ ಈ ನೀವು ಶೆಡ್ ನಿರ್ಮಾಣ ಮಾಡಿದ್ರೆ ಏನು ಜಾಸ್ತಿ ಇಲ್ಲಿಗೆ ಒತ್ತು ಕೊಡೋಂಗಿರಲಿಲ್ಲ ಅಂತಲೂ ಹೇಳ್ಬೋದು. ಆಮೇಲೆ ಯಾವುದೇ ನಾಯಿ ಏನೋ ರೀತಿಯೂ ಇಲ್ಲ. ಆಮೇಲೆ ಈ ರೀತಿ ಶೆಡ್ಡಲ್ಲಿ ನಾಟಿ ಕೋಳಿ ಸಾಕ್ಬೋದು, ಯಾವುದೇ ಯಾವ ರೀತಿಯ ಬೇಕಾದರೂ ಕೋಳಿ ಸಾಕ್ಬೋದು. ನಿಮ್ಗೆ ಈ ಬೈಲರ್ ಕೋಳಿ ಇಷ್ಟ ಇಲ್ಲ, ಸಾಕೋಕ್ಕಾಗಲ್ಲ ಇವು ಇದು ಅನ್ನೋದಾದರೆ ನೋಡಿ, ಇವೇ ಏನೂ ಇಲ್ಲ, ಲಾಸ್ ಆಗ್ದೇ ಏನು ಮಾಡಲ್ಲ, ಎಲ್ಲ ಪ್ರಾಫಿಟ್ ಇದ್ರೇ ರೈತರು ಮಾಡೋದು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇವರು ಮಾಡೋರೆ ಅಂದರೆ ಶೆಡ್ಡ ಒಂದು ಸ್ವಲ್ಪ ದುಡ್ಡು ಖರ್ಚು ಮಾಡವ್ರೆ. ಏನು ನಾಳೆ ದೊಡ್ಡ ನೀವು ಪ್ರಮಾಣಕ್ಕೆ ನೋಡಿ ಇಲ್ಲಿ ಇನ್ನೂ ಏನು ಅಂತೂ ಕೋಳಿಗಳು ಇನ್ನೂ ಸ್ವಲ್ಪ ದಪ್ಪ ಆದಮೇಲೆ ಇನ್ನೂ ಫ್ರೀ ಆಗಿಬಿಡ್ತಾರೆ. ಅದಕ್ಕೆ ಅಲ್ಲಿ ಇನ್ನೂ ಖಾಲಿ ಐತೆ. ಇವು ಇನ್ನೂ ಅಂದರೆ ಮೆಡಿಸನ್ ಆಗೋದು ಹಾಕೋದ್ರಿಂದ ಇವು ಗ್ರೋತ್ ಬೇಗ ಆಗುತ್ತೆ. ಅದರಿಂದ ನೀವು ಜಾಸ್ತಿ ನೀವು ನಾಟಿ ಕೋಳಿ ಆದರೆ ಸುಮಾರು ಒಂದು ಜಾಸ್ತಿ ದಿನ ಸಾಕಬೇಕು. ಆದರೆ ಈ ಬೈಲರ್ ಕೋಳಿ ಆದರೆ ಏನಪ್ಪ ಅಂದರೆ ನೀವು ಜಾಸ್ತಿ ದಿನ ಸಾಕೋಂಗಿಲ್ಲ. ಆದ್ದರಿಂದ ನೋಡ್ತಾ ಇರ್ಬೋದು ನೀವು ಶೆಡ್ ಯಾವ ರೀತಿ ಇವರು ಇದು ಮಾಡವ್ರೆ ಅಂದರೆ ಒಂದು ತಂತಿ ಥರ ಪರ್ಜೆನಂಗೆ ಸುತ್ತ ಬಿಟ್ಟು ಜಾಸ್ತಿ ಏನು ಇದು ಮಾಡೋಕ್ಕೋಗಿಲ್ಲ. ಏನಪ್ಪ ಅಂದರೆ ಈ ರೀತಿ ನೀವು ಶೆಡ್ ನಿರ್ಮಾಣ ಮಾಡಿದ್ರೆ ಸೇಫ್ಟಿಯಾಗಿರುತ್ತೆ ಎಲ್ಲವ ಅಂತ ಹೇಳ್ಬೋದು. ನೀವು ಈ ರೀತಿ ಮಾಡಿದ್ರೆ ನೀವು ಆಮೇಲೆ ಈ ಬೈಲರ್ ಕೋಳಿ, ನಾಟಿ ಕೋಳಿ ಎಲ್ಲನೂ ಈ ರೀತಿ ಶೆಡ್ ಮಾಡಿ ಸಾಕ್ಬೋದು ಅಂತ ಹೇಳ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು.